ಮುಂಬೈಗೆ ಬರುವಾಗ ಸಾಧಾರಣ 9 ಗಂಟೆ ತಡವಾಯಿತು. ಆ 9 ಗಂಟೆ ತಡ ಆದ್ರಿಂದ ನಮಗೆ ನಾವು ಇಲ್ಲಿಂದ ಮುಂಬೈಯಿಂದ ಊರಿಗೆ ಬರುವ ಟ್ರೈನ್ ತಪ್ಪಿತು. ನಾವು 7 ಗಂಟೆಗೆ ಬೆಳಿಗ್ಗೆ ಮುಂಬೈ ಬರಬೇಕಿತ್ತು, ಸಾಯಂಕಾಲ 6:30 ಗಂಟೆ ಬಂದು ತಲುಪಿದೆವು. 3:30 ಗಂಟೆಗೆ ನಮಗೆ ಮತ್ಸ್ಯಗಂಧ ಊರಿಗೆ ಬರ್ಲಿಕ್ಕಿತ್ತು, ಆದ್ರೆ ಅದು ತಪ್ಪಿ ಹೋಯಿತು. ಇಷ್ಟು ಜನರ ಕರ್ಕೊಂಡು ನಾನು ಎಲ್ಲಿ ಹೋಗುದು? ಆವಾಗ ಯಾಕೆ ವ್ಯವಸ್ಥೆ ಮಾಡುವುದು? ಎಷ್ಟು ಪ್ರಯತ್ನ ಮಾಡಿದೆವು, ತುಂಬಾ ಪ್ರಯತ್ನ ಮಾಡಿದೆವು. ಕೊನೆಗೆ ಸಾಕಷ್ಟು ರೈಲ್ವೆ ಅಧಿಕಾರಿಗಳನ್ನ ಸಂಪರ್ಕ ಮಾಡಿದೆವು. ಕೊನೆಗೆ ನಾವು ನಮಗೆ ತೋಚಿದ್ದು, ನಮಗೆ ಆಪತ್ತು ಬಂದ ಬಾಂಧವರಾಗಿ ಸಿಕ್ಕಿದ್ದಿದ್ರೆ ಅದು ನಮ್ಮ ಸಂಸದರು ಕೋಟ ಶ್ರೀನಿವಾಸ ಪೂಜಾರಿಯವರು. ನಿಜವಾಗಿ ಅವರಿಗೆ ನಾನು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಹೇಗೆ ವ್ಯವಸ್ಥೆ ಮಾಡಿದ್ರು ಗೊತ್ತಿಲ್ಲ. ಅಷ್ಟು ಸಣ್ಣ ಅವಧಿಯಲ್ಲಿ, ಅಷ್ಟು ಕಡಿಮೆ ಅವಧಿಯಲ್ಲಿ ನಮಗೆ ಮುಂಬೈಯಿಂದ ಊರಿಗೆ ಬರಲಿಕ್ಕೆ ಬೇರೆ ಏನೂ ವ್ಯವಸ್ಥೆ ಇಲ್ಲ, ಬೇರೆ ಏನೂ ವ್ಯವಸ್ಥೆ ಆಗಿರಲಿಲ್ಲ. ಆದ್ರೆ ಬರುವಂತಹ ಟ್ರೈನಿಗೆ, ಯಾವ ಟ್ರೈನ್ ಅವೈಲೇಬಲ್ ಇದೆ ಆ ಟ್ರೈನಿಗೆ ಎಕ್ಸ್ಟ್ರಾ ಒಂದು ಇಡೀ ಬೋಗಿಯನ್ನೇ ಹಾಕಿ, ಕೋಚನ್ನೇ ಹಾಕಿ ನಮಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಸುಲಭದ ಕೆಲಸ ಅಲ್ಲ. ಯಾಕಂದ್ರೆ ಸೆಂಟ್ರಲ್ ರೈಲ್ವೆ ಮಿನಿಸ್ಟರ್ ಅಶ್ವಿನಿ ವೈಷ್ಣವ್ ಅವರಿಂದ ಇವರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ಮಾಡಬೇಕಾದಂತಹ ಕೆಲಸ ಇದು. ಅಷ್ಟು ಸುಲಭದಲ್ಲಿ ಅದು ಮಾಡಿಕೊಟ್ಟದಿದ್ರೆ ನಮಗೆ kota srinivasa poojary ಅವರು. ಅಷ್ಟೇ ಅಲ್ಲ, ಅವರ ಮಾತಿಗೆ ಬೆಲೆ ಕೊಟ್ಟು ಅಲ್ಲಿ ನಮ್ಮ ಸೆಂಟ್ರಲ್ ನಮ್ಮ ಯಾವುದು ರೈಲ್ವೆ ಅಧಿಕಾರಿಗಳಿದ್ದಾರೆ ಅಥವಾ ರೈಲ್ವೆ ಮಂತ್ರಿಗಳಾದ ಅಶ್ವಿನಿ ವೈಷ್ಣವ್ ಇದ್ದಾರೆ, ಎಲ್ಲರೂ ಸ್ಪಂದಿಸಿದ್ದಾರೆ, ಎಲ್ಲರೂ ಸ್ಪಂದಿಸಿದ್ದಾರೆ. ಎಲ್ಲರೂ ಅವರು ನಮಗೆ ಫೋನ್ ಮಾಡಿ ಎಲ್ಲ ವ್ಯವಸ್ಥೆಯನ್ನ ನಮ್ಮ ರೈಲ್ವೆ ಸ್ಟೇಷನ್ ನಮಗೆ welcome ಮಾಡ್ಲಿಕ್ಕೆ ಜನ ಇಟ್ಟು ಕರ್ಕೊಂಡು ಹೋಗಿ ನಮ್ಮ ಬೋಗಿಯಲ್ಲಿ ನಮಗೆ ಕೂರಿಸಿದ್ದಾರೆ. ಇಡೀ ಕಂಪಾರ್ಟ್ಮೆಂಟ್ ನಾವೇ, ಈಗ ಯಾರು ಬೇರೆಯವರೊಳಗೆ ಬರ್ಲಿಕ್ಕಿಲ್ಲ, ಆ ರೀತಿ ನಮಗೆ ಕಂಪಾರ್ಟ್ಮೆಂಟ್ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ನಾವು ಹೇಗೆ ಧನ್ಯವಾದ ಹೇಳೋದು ಗೊತ್ತಾಗ್ತಿಲ್ಲ. ಯಾಕಂದ್ರೆ ನಿಜವಾಗಿ ಊರಿನ ಸಂಸದರಾದವರು ಮಾಡಬೇಕಾದ ಕ್ಕಿಂತ 10 ಪಟ್ಟು ಹೆಚ್ಚು ಅಂತ ಹೇಳ್ಬೋದು, 100 ಪಟ್ಟು ಹೆಚ್ಚು ಅಂತ ಹೇಳ್ಬೋದು. ಅಂತಹ ಸಾಧನೆಯನ್ನ ನಮ್ಮ ಶ್ರೀನಿವಾಸ ಪೂಜಾರಿ ಮಾಡಿದ್ದಾರೆ. ನಮ್ಮ ಎಲ್ಲ ಟ್ರೈನಿಗೆ, ನಮ್ಮ ಯಾತ್ರೆಗೆ ಬಂದವರು 67 ಜನ ಎಷ್ಟು ಅವರಿಗೆ ಚಿರಋಣಿಯಾಗಿದ್ದೇವೆ ಅಂದ್ರೆ ಜೀವನ ಪರ್ಯಂತ ನಾವು ಅವರ ಹೆಲ್ಪ್ ಅನ್ನ ಮರೀಲಿಕ್ಕಿಲ್ಲ.